ನಿನ್ನ ಕಿಮಿ ಕಿದ್ದ ಕಳಿಸ ಯಾರ್ಯಾರು ಮಾಡ್ದಂಗೆ ಇಲ್ಲಿ ಇದು ಈ ಸದ್ಯ ಹಾಲು ಮತ್ತದವ್ರು ಇಲ್ಲಿ ಅದಾರ ಹಾಲು ತೇಜೋಮಯ ಹಾಲು ಮತ್ತದ ಪುರಾಣದೊಳಗೆ ಇದ್ರ ಲೆಕ್ಕಿನ ಅದ ಏಳು ನಿಮಿಷದಾಗ ಏಳು ಮಂದಿ ಗಂಡ ವಸ್ತು ಇರ್ತಾನೆ ಹ್ಯಾಂಗ ಅವನ ಆಸರೆ ಇಲ್ಲದೇ ದೇಹ ಚಲನ ಒಲನಿಲ್ಲವ ಹಿಂಗ ೇಜ ವಾಯು ಆಕಾಶ ಐದು ಇದಕ್ಕೆ ಸಾಕ್ಷಿ ಪ್ರಾಣಾದಿಗಳು ಐದು ಪ್ರಾಣಪಾನ ಉದಾನ ಸಮಾನ ಪಂಚ ಪ್ರಾಣಗಳ ಆಶ್ರಯ ಬೇಕು ಒಳಗ ಅಂದ್ರ ಶರೀರ ಎಂಬ ಗಾಡಿ ತಂಗಿ ಓಡಾಡ್ತದ ಹಿಂಗ ಎರಡು ಪ್ರಕಾರವಾದ ವಸ್ತು ಕೊಟ್ಟನ ಮೆದುಳಿನ ಒಳಗ ಸಾಮಾನ್ಯ ಅರಿವು ಅದು ಮೆದುಳು ಬ್ಯಾರೆ ಒಳ್ಳೆ ವಸ್ತು ಅರಿವು ಮದುಳ ಬ್ಯಾರೆ ಇದರ ಸೂಕ್ಷ್ಮ ವಿಚಾರ ಕೇಳ ಹೋಗಿ ಗುರುಸ್ಥಳದ ಒಳಗ ಒಳ್ಳೆದು ಯಾರ್ಯಾರು ಯಾರ್ಯಾರ ಮ್ಯಾಗ ಮನಸ್ಸು ಮಾಡ್ಯ ನಂದಿ ಇದು ಸುಳ್ಳು ಸುದ್ದಿಯಲ್ಲಿ ಹೊಡ್ಕೊಂಡು ತಂದಿ ಉಪದಿದೆ ಏನೇನು ಬಹಳ ಹೇಳಿದೆ ಕಿಸ್ಬಾಯಿ ಹಂಗ ಆರನೇ ನಮ ಮ್ಯಾಗ ಮನಸ ಹೋಗಿಲ್ಲೇನ ಹಿಂಗ ಇದು ಸ್ವಚ್ಛ ಬರದಿಲ್ಲೇನ ಮಾ ಭಾರತ ಅದಕ್ಕಾಗಿ ನೀಲದ ಹಣ್ಣಿಗೆ ಎರಡ ತುಂಬ ಅದಾವ ತಂಗಿ ಇದನ್ನ ಸುಳ್ಳ ಖರೆ ಹೋಗಿ ಕೇಳ ನಿನ್ನ ಗುರುನೀಗ ಕಣ್ವ ಮಹಾ ಋಷಿಗಳಲ್ಲಿ ತಪಶರೆ ಮಾಡುದಕ್ಕೆ ಕೂತಿದ್ರು ಅಲ್ಲಿ ಒಂದ ಹಣ್ಣು ತಿಂದು ಒಂದು ವರ್ಷ ಹೋಗ್ತಿದ್ರು ಅವರು ಒಂದೇ ಹಣ್ಣಿನ ಮ್ಯಾಗ ಒಂದೇ ಹಣ್ಣಾಗಬೇಕಂತ ಪ್ರತಿಜ್ಞೆ ಇತ್ತು ಅದೇ ಗಿಡದಾಗ ಅವರ ಶಕ್ತಿ ಅಂತ ಅದು ಒಂದೇ ಹಣ್ಣ ಆಗ್ತಿತ್ತು ಗಿಡದ ಗೊತ್ತಿಲ್ಲದೆ ಬಂದು ಭೀಮಾ ಹಣ್ಣ ಮಾತ್ರ ನೇಮ ಆವಾಗ ಕೃಷ್ಣ ಭಗವಂತ ಹೇಳ್ತಾನೆ ಹಿಂಗ ಭೀಮಾ ಸೇರ್ಕೊಡ್ತ ಕಣ್ಣು ಮಹಾ ಋಷಿಗಳು ಯಾಚರ ಆದ್ರಂದ್ರೆ ನಿಮ್ಗೂ ಚಂದೇ ಇಲ್ಲ ನೀವೇ ಏನೇನು ಸತ್ಯ ನಡೆದಿರಿ ಅದು ಹೇಳ್ರಿ ಮ್ಯಾಗ ಇವರು ನಕುಲಸ ದೇವ ಅರ್ಜುನ ಭೀಮ ಧರ್ಮ ಹೇಳ್ಯಾರಾವಾಗ ಅದು ಸತ್ಯ ಅಂತ ಹಣ್ಣು ದ ಹೋಗಿ ತಪ ಮ್ಯಾಗ ದ್ರೌಪದಿ ಬಾಳೆ ಬಂತು ಒಂದು ಮುಚ್ಚಿಟ್ಟು ಹೇಳಕ್ಕಿ ಕರಣನ ಮ್ಯಾಗ ಮನಸ ಮಾಡಿದ್ದು ಖರೇ ಹೇಳಿಲ್ಲ ಕಿ ಆವಾಗ ಹತ್ತು ಹೋಗಿದ ಹಣ್ಣ ತಿರುಗಿ ಮಾತ್ರ ಬಿದ್ದ ಅದಕ್ಕೆ ಆವಾಗ ದ್ರೌಪದಿ ಹೇಳಬೇಕಾಯ್ತು ಇದ್ದಕ್ಕಿದ್ದಂಗ ಆವಾಗ ಉಪರಾಟಿ ಹೋಗಿ ಹಣ್ಣ ಮಾತ್ರ ಹತ್ಯಾದ ಆವಾಗ ಅದಕ್ಕೆ ಎರಡು ತುಂಬಾ ಅದಾವು ಕೇಳಿ ನೀಲ್ ಈಗ ಇದು ಅಲ್ಲದೆ ತಂಗಿ ನಿಮ್ಮ ಎಲ್ಲ ವಿಷಯ ತೆಗೆದಿ ಇದೆ ಅಂದ್ರ ಅದನ್ನು ಒಂದು ಕೇಳ್ತೀನಿ ನೋಡೋಣ ಏನ್ ಹೇಳ್ತಿದ್ದೀನಿ ನನಗೆ ಹಿರಿಗುಣದ ತುರುಬಿನಲ್ಲಿ ಹರಳ ಬಂದು ಇಟ್ಟಿದಳ ಅಲ್ಲಿ ಗಾರ್ಗೆ ಋಷಿಗಳು ಮಾತ್ರ ಬಂದಾರಪ್ಪ ಜಮದಾಗ್ನಿ ಭಟ್ಟಿಗ ಎರಡ ತಾಟ ಮಾತ್ರ ಹಚ್ಚಾಳ ಅವರಿಗೆ ಊಟದ ಸಲುವಾಗ ಶ್ರೀಕಾಲ ಜ್ಞಾನಿ ಮುನಿ ಅಂತನೇ ಎಣಕ ಎಲ್ಲ ಮಗ ಎರಡೇ ತಾಟ ಯಾಕೆ ಹಚ್ಚಿದಿ ತುರುಮಿನಾಗ ಒಬ್ಬವನಿಗೆ ಇಟ್ಟಿದ್ ಹೆಂಗ ಮರ್ತಿದಿ ಒಂದು ತಾಟ ಹಚ್ಚಂತ ಗಾಡಿಗೆ ಆವಾಗ ಆಕಾಶ ಕಡಿದು ಕೊಳ್ಳಿಗೆ ಐತು ಎಲ್ಲ ಮಹಗ ಇಂಥವು ಮುಚ್ಚಿಟ್ಟು ಶಾಸ್ತ್ರ ಹೇಳಕ ಬಂದಿದೆ ನನಗ ಇಂಥವು ಶಾಸ್ತ್ರ ತಂಗಿ ನಡೆಯೋದಿಲ್ಲ ಬಲ್ಲ ಬರ್ಯದ್ರಿ ಈಗ ನೋಡ್ರಿ ಹ್ಯಾಂಗ ಕೂತಾನ ಹಾಂಗ ಕೂತಾನಂತ ಹಿಂಗ ಹಿಂಗೇನೆ ಕೂಡ್ಲಿ ತಂಗಿ ಏನ್ ಹೇಳ ಇರ್ಲಿ ಅದು ಏನ ವಿಷಯ ನಡೆದ ಅದು ಬರ್ಲಿ ಮ್ಯಾಗ ಪರವಂಜಿ ಆದ ವಿಷಯ ನಿನಗೆ ಏನ ಮಳ್ಳ ಆಕಾಶ ಬ್ರಹ್ಮಗ ಮಾತ್ರ ಕೊರವಂಜಿಯಾಗಿ ತಂದಿಲ್ಲ ಅವನಿಗೆ ವೈದ್ಯ ಇಟ್ಟಿದ್ದಿಲ್ಲ ಕಮಲದ ಹೂವಿನ ಒಳಗ ಇದು ಕೇಳ್ಕೋರ ತಂಗಿ ನೀನು ಹಾಲ ಮಸಲ ಪಾರ್ವತಿ ಕೊರವಿ ವೇಷ ತೊಟ್ಟು ಮೇಲೆ ಬುಟ್ಟಿ ಇಟ್ಟು ಹರನ ಆಜ್ಞೆಯಿಂದ ಹೊರಟು ಬಂದಳ ಮೂಲ ಕಲಾಗ ಆಕಾಶ ಬ್ರಹ್ಮ ತಂಗಿ ಅಲ್ಲಿ ಹುಟ್ಟಿ ಬರ್ಲಿ ಲೇನ ಹುಚ್ಚಿ ಅವಾಗ ಎತ್ತಿ ಹಾಕಿಲ್ಲೇನ ಕೊರವಿ ಬುಟ್ಟಿ ಅವಳಗ ಅವಾಗ ತಗೊಂಡು ಮಾತ್ರ ಕೊರವಂಜಿ ಮಾತ್ರ ಹೊಂಟಾಳ ಗೊತ್ತಿಲ್ಲ ಕೂಸಿಗೆ ಎತ್ತಿ ವೈದಾನ ಪಾರ್ವತಿಗೆ ಅಪಮಾನ ಆಯ್ತು ನಿಂತ ಮಾತ್ರ ಅಳತಾಳ ನೀಲಿ ಹೊತ್ತಿಗೆ ತೆಗೆದು ಭಗವಂತ ಹೇಳಿಲ್ಲೇನ ವಿಷ್ಣು ನಿಜವಾದ ಭಕ್ತ ಸಮುದ್ರದ ಧಡಿಯಲ್ಲಿ ಅದಾನಸಿಸ್ತ ಅವನಿಗೆ ತಗೊಂಡ ಬಾಂಗಂತ ನಾರಾಯಣಗೆ ತೆಳಗ ಅವನಿಗೆ ತಗೊಂಡು ನಾರಾಯಣ ಹೋಗಿಲ್ಲ ಕೈಲಾಸದಾಗ ನಿಮ್ಮ ಪಾರ್ವತಿ ಪರ್ವಂಜಾಗಿ ಅಪಮಾನ ಅಯಾಳವ ಹಿ ಮುಂದ ಹನ್ನೆರಡು ವರ್ಷ ತನಕ ಬ್ರಹ್ಮದೇವನವನ ಸೇವೆ ಮಾಡ್ದ ಇನ್ನ ನೀನೇ ಸೇವಕ ಇರು ನಾರಾಯಣ ಬೇಕಾಗಿಲ್ಲ ನನಗ ಇಂಥವೆಲ್ಲ ಹೇಳ್ಕೊತ ಹೋದ್ರ ಒಂದೇ ನಾಳಿಗೆಲಿ ತೀರೋದಿಲ್ಲ ಒಳ್ಳೇದ್ರಿ ಏನೋ ಒಂದ್ ಜರ ದರ ಕಚ್ಚದ ಪಾಯ ಅಂದ್ರ ಸೊಳ್ಳ ಸೊಟ್ಟೊಂದು ಹೋಗತೈತಿ ಒಳ್ಳೆ ಬೀಜ ಒಂದು ಉಳಿಯತೈತಿ ಎಂಜಲ ಪತ್ರೋಳಿ ಹೆಂಗ ಜಗವು ಹಾರುವುದೇಳ್ತಾರ ಕೊಡೆಕಲ್ದವ್ರು ಈಗ ಇಲ್ಲಿ ಹಾಲು ಮತ್ತದವ್ರು ಅದರ ಹೆಣ್ಣಿಗೆ ಭಯಂಕರ ಬೆಳೆಸಿನ ನೀವು ಹೇಳಕ್ಕೆಳ ಒಪ್ತೀನಿ ಅಕ್ಕಿ ಮಾತಿ ಆಂದಣ ದೇವಿ ಆನಂದರೋ ಹೊಟ್ಟೆ ಯಾರು ಹುಟ್ಟಿ ಬಂದ್ರು ತ್ರಿಪುರೇಶ್ವರ ಅರಸ ಅವನಿಗೆ ಮಕ್ಳು ಇದ್ದೀಗಲ್ಲ ಅವನ ಲಗ್ನೇ ಇದ್ದೀ ಹೊಟ್ಟೆ ಅಘೋರವಾದ ತಪಾಶಿರಿ ಮಾಡ್ದವ ಅಘೋರವಾದ ತಪಾಶಿರಿ ಮಾಡ್ದ ಬಂದು ಭಗವಂತ ನಿನಗೇನು ಬೇಕು ಬೇಡಪ್ಪ ಹೊರಗು ಕೊಡ್ತೀನಿ ಅಂದ ಅವಾಗ ನನಗೆ ಸಂತಾನ ಕೊಟ್ಟು ಕಾಪಾಡಂದ ಯಾರೋ ತ್ರಿಪುರೇಶ್ವರ ಅರಸ ಇವನು ಲಗ್ನನೇ ಆಗಿದ್ದಿಲ್ಲ ಅವಾಗ ತ್ರಿಕಾಲ ಜ್ಞಾನ ದೃಷ್ಟಿಯಿಂದ ಭಗವಂತ ಹೇಳ್ತಾನೆ ಏ ಸಟ್ನೆ ನಿನ್ನ ಕೈ ತೆರಿ ಅವಾಗ ಮಹಾಪ್ರಸಾದ ಅವನು ಕೈ ಒಳಗೆ ಕೊಟ್ಟರು ಏಳು ನಿಮಿಷ ಮುಚ್ಚತ್ತೇಳ್ದ ಏಳು ನಿಮಿಷ ಮುಚ್ಚಿ ಹೊಳಿ ತೆರೆದ್ರೆ ಒಂದೇ ಹುರಿಲಿ ಏಳು ಮಂದಿ ಹೆಣ್ಮಕ್ಳು ಹುಟ್ಟ್ಯಾರ ಇಲ್ಲ ನಿನ್ನ ಕಿಮಿ ಕಿದ್ದ ಕಳಿಸಿ ಯಾರ್ಯಾರು ಮಾಡ್ದಂಗೆ ಇಲ್ಲಿ ಮಾಡ್ಲಕ್ ಬರ್ಬಿ ಕುರಿ ಹ ಇದು ಈ ಸದ್ಯ ಹಾಲು ಮತ್ತದವ್ರಿಗೆ ಇಲ್ಲಿ ಎದಾರ ಹಾಲ್ ತೇಜೋಮಯಿ ಹಾಲ್ ಮತ್ತದ ಪುರಾಣದೊಳಗೆ ಇದ್ರ ಲೆಕ್ಕಿನ ಏಳು ನಿಮಿಷದಾಗ ಏಳು ಮಂದಿ ಹೆಣ್ಮಕ್ಳು ಹುಟ್ಟಿದ್ರು ಒಂದೇ ಹುರಿಲೆ ಮುಂದೆ ಏನ್ ಹೇಳಿದ ಇವ್ರಿಗೆ ಒಂದೇ ಹುರಿಲೆ ಹುಟ್ಟಿದ ಏಳು ಮಂದಿ ಗಂಡಸು ಮಕ್ಕಳಿಗೆ ಕೊಡ್ಬೇಕಂತ ಹೇಳದ ಒಂದೇ ಹುರಿಲೆ ಹುಟ್ಟಿದ ಏಳು ಮಂದಿ ಗಂಡಸು ಮಕ್ಕಳು ಸೋದ ಆಗಲಿಲ್ಲ ತ್ರಿಪಾಂತಕ್ಕೆ ತ್ರಿಪುರ ಅಂತ ಗೆರಿ ಮೇಲೆ ಅವ್ರಿಗೆ ಒಳ್ಳೆಯ ಒಳ್ಳೆ ಇದು ಕಟ್ಟಿ ಇಟ್ಟಲ್ಲಿ ಆವಾಗ ಭಗವಂತನೇ ಬಂದು ಏನು ಮಾಡಿದ ಕಡೆ ಹುಟ್ಟ ಕಮಲಮ್ಮಗ ಹೊಟ್ಟಿ ನೋವು ಎಬ್ಬಿಸಿಬಿಟ್ಟ ಗಿಡಕ್ಕೆ ಹಾಕಿ ತೆಕ್ಕಿ ಹಾಯಲು ಕಲಿಸಿ ನಾಡಿ ಹಿಡಿದು ಆ ಮಹಾಪ್ರಸಾದವೇ ಕುಡಿಸಿಬಿಟ್ಟ ಅಕ್ಕಿ ಹೊಟ್ಟೆಯಿಂದಲೇ ಮುಂದೆ ಏನಾದ್ರೆ ಇವ ಆಕಾಶ ಬ್ರಹ್ಮ ಹುಡುತಾನೆ ಇನ್ನು ಸೂರಾವತಿ ಆಕಾಶ ಬ್ರಹ್ಮನಿಂದ ಮುಂದೆ ಬೀರ್ಲಿಂಗೇಶ್ವರ ಹುಡುತಾನೆ ಅಲ್ಲಿ ಮಾಯಕ ಮತ್ತು ಯಾರ ಮಾಯಾಕ ಯಾವತಾರದ ಕೀ ಯಾಕಿ ಏನನ್ನೋದು ಇವ್ ಗೊತ್ತಿಲ್ರಿ ಒಮ್ಮೆ ಬಡ ಬಡ ಬಿಡೋದು ಹ್ಞೂ ಇಲ್ಲಿ ಸಾವ್ಕಾರಿ ಮನಿ ನಾಯಿ ಏನು ಮಾಡ್ತಿತ್ತು ರೀ ಅದು ಸಾಕಿದವ ಹಾಲು ಕುಡಿಸಿ ಭಾಳ ಇತ್ತು ನಾಯಿ ಅರಿದ ಮನುಷ್ಯರು ಬಂದ್ರಂದ್ರೆ ಮಾಲಕ್ಕನ ಹದ್ದದ ಆಟತನ ಅಷ್ಟೇ ಬಗಳಿತ್ತು ಕೆಳಗಿನ ಕೆರೆಯಾಗಿದ್ದು ರೀ ಇಂಥ ನಾಯಿಗಳು ನೋಡ್ಲಾರ್ದೇವು ಇಲ್ಲಿ ಬಂದವರು ಶುರು ಮಾಡಿಬಿಡ್ತಾವ್ರೆ ಅವು ಅವಾಗ ಇಲ್ಲಿ ಮಾಲಕ್ ಒಬ್ಬ ಹೊಸದಾಗಿ ಮನುಷ್ಯವಾದ ನಾಯಿ ನೋಡ್ತು ಬಗಳ್ತು ಹದ್ದೆ ದಾಟತನ ಈ ನಾಯಿ ಬಗಳದ ಕೇಳಿದ್ರು ತೆಳಗಿನ ನಾಯಿಗಳು ಅವು ಚಾಲು ಮಾಡಿಬಿಟ್ಟು ರೀಪ್ಪ ಮಕ್ಕಳಿಗೆ ಪಕ್ಕಳಿಗೆ ಯಾವ ಬೆಳಗಾನ ಕಾವು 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 ಕಿರಿಕಿರಿ ಹಿಂದಿಗಡೆ ಬಂದು ಅದು ಯಾಕೆ ಬಗಳಕತ್ತೀರಿ ಏ ನೀನೇ ಬಗಳದಿ ನಿಂದು ಕೇಳಿ ನಾವು ಬಗಳಕತ್ತೀವಿ ಏ ಹುಚ್ಚೆ ಒಬ್ಬ ಅರಿದ ಮನುಷ್ಯ ಬಂದ ನಮ್ಮ ಮಾಲಕನ ಹದ್ದೆ ದಾಟನ ನಾ ಗಪ್ಪಾಗಿ ಮಕ್ಕಳು ನೀನು ನನ್ನ ಮಕ್ಕಳಿಗೆ ತೊಗೊಂಡು ಹಿಂಗ ಇವು ನೋಡಲಾರ್ದ ಬೊಗಳಾಸ್ತಿ ಇವ್ನಗಿಂತ ಕಮ್ಮಿ ಆಗಬಾರದ ಏನ್ರಿ ಬೇಯದ್ರಿ ದಾರು ಕುಡ್ದವ್ರಿಗೆ ವಾದ್ದಗಳಿಗೆ ಬಿದ್ದಲ್ಲಿ ಬೇಯಲ್ರಿ ಅವರೀ ಕಂಪ್ನಿ ಇವು ಸ್ವತಃ ಎತ್ತರದಿಂದ ಏನೇನ್ ಮಾತಾಡೋವಲ್ರಿ ಇವು ದಾರು ಕುಡ್ದ ಏನ್ ಕಿಸಬ ಹಾಕಿ ಹೊಡಿತೀರಿ ನೋಡಿ ನೀವು ತೆಳಗ್ ಬಿದ್ದಲ್ಲಿ ಬೇಯ್ತಿರ್ತದ ಹಾಂಗ್ ಕಂಪ್ನಿಗಳು ಇವು ಇವು ಬೇಡ್ರಿ ಅಪ್ಪ ಇವು ಬಾಗಿನ ವ್ಯಾಪಾರ ಆಗಲ್ಲ ಬಹಳ ದಿನ ಯಮನೂರಿ ನೀವು ವ್ಯಾಪಾರ ಮಾತ್ರ ಆಗುವುದಿಲ್ಲ ಏನದೆ ಯೋಜನೆಲ್ಲ ಹಣ್ಣು ಇಟ್ಕೋರು ನಿಮ್ಮ ಬುಟ್ಟ್ಯಾಗ ಅಂದ್ರೆ ವ್ಯಾಪಾರ ಆಗ್ತಾ ಅದು ಅದೋ ಪ್ಯಾತಿಯ ಒಳಗ ನೀವು ಇಲ್ಲೇ ಉಳಿದ್ರೆ ಹೆಂಗೋ ಒಣ ಹರಕತಟ್ಟ ನಾಲ್ಕು ಮಂದಿ ವಿಷಯ ಹುಡುಗರು ಢೀಕಂದ್ರೆ ಸಾಕು ಈಗ ಹಾಲ ಮಜ್ಜಿಗೆ ಕುಡ್ದಂಗ ಆಗ್ತದ ಕೇಳ್ರಿ ಈಗ ಏ ದೇವರ ಬಾಯಿ ಅದಕ್ಕೆ ಕೊಟ್ಟಾನ ವಿದ್ಯಾಶ್ರೀ ಗಟ್ಟಿ ತಿಳ್ಕೊಂಡು ನಡಿಯ ನೀನ ಶಿವನಾಮನ್ ಉಡಿಯುವುದ ಬಾಯಿ ಕೊಟ್ಟನ ಕೇಳ ನೀನಗ ನಾಡಿಗೆ ಒಳ್ಳೇದಾದ್ರೆ ನಾಡೆಲ್ಲ ಒಳ್ಳೇದು ಹೇಳ್ತಾರೆ ಹಿಂಗ ಯಾವ ಜಗಳದ ರಾಡಿನೇ ಇಲ್ಲ ಅಂತ ಮಾತು ಬಲ್ಲ ಮಗ ಮಾತು ಬಲ್ಲ ಮಗ ರೋ ಜಗಳ ಇಲ್ಲ ಊಟ ಬಲ್ಲ ಮಗ ರೋಗ ಇಲ್ಲ ಏನೇರೇ ಫಲ ನಡೆದಾಗ ಏನೇರೇ ಬಗಳಿರಿ ನಾಯಿ ಬಗಳದಂತ ಕೃಷ್ಣ ಭಗವಂತ ಛಾಡ ಹಚ್ಚಾನಂದಿ ಅದರ ವಿಷಯ ನೀ ಏನು ತಿಳಿದೆ ಸುಡುಗಾಡಿಸಿದ್ದಿ ಅಂದ್ರೆ ಭಾಗವದ್ಗೀತೆ ನಾಲ್ಕನೇ ಅಧ್ಯಾಯ ಏಳನೇ ಎಂಟನೇ ಶೋಕದಲ್ಲಿ ಕೃಷ್ಣದೇವರು ಹೇಳ್ತಾನೆ ಅರ್ಜುನಗ ಯಥಾ ಯಥಾ ಈ ಧರ್ಮಶೇತ್ ಯಥಾ ಯಥಾ ಈ ಧರ್ಮಶೇಖ್ ಗ್ಲಾನಿರ್ ಭವತಿ ಭಾರತ ಅಭ್ಯುಸ್ತೇ ನಮ್ಮ ತದಾತ್ಮ ನಾಮ ಸೃಜಾನ್ಯ ಹಂ ಧರ್ಮ ಸಂಸ್ಥಾಪನಾರ್ಥ ಸಂಭವ್ಯಾಮಿ ವಿಗೆ ವಿಗೆ ಅಂತಾನೆ ಕೃಷ್ಣ ಏನೋ ಅರ್ಜುನ ಆವ ಕಾಲಕ್ಕೆ ಧರ್ಮ ಗ್ಲಾನಿಯಾಗಿ ಅದೋಗಕ್ಕೆ ಹೊಂದುತ್ತಾ ಇದೆಯೋ ಆವ ಕಾಲಕ್ಕೆ ನಾನು ಧರ್ಮ ರಕ್ಷಣೆಗಾಗಿ ದುಷ್ಟನ್ನು ಮರ್ಧನ ಮಾಡೋಕ್ಕೋಸ್ಕರವಾಗಿ ವಿಗ ವಿಘಗಳಲ್ಲೇ ಅವತಾರ ದಾನ ಮಾಡ್ಕೊಂಡು ಬರ್ತೀನಿ ಅಂತ ಅಂತ ಅವನಿಗೇನು ಹೇಳ್ತಾಡ್ರಿ ಕಿ ಹಿಂಗೆ ಏನೇನೋ ಮಾಡ್ದ ಕೃಷ್ಣ ಅಂತ ಹೇಳಿದ್ರು ಆದರೆ ವ್ಯವಹಾರೇ ಗುರುತಿಲ್ಲ ನಿನಗೆ ಕೃತಿಗಳ ತೆಗೆದು ನೋಡಿದಾಗ ತಂಗಿ ತಿಳಿತದ ತಿಳಿದಾಗ ಮಾತ್ರ ಬೆಳೀತದ ಬೆಳೆದಿದ್ದು ಖಾಯಂ ಉಳಿತದ ನೀ ಸೊಮ್ಮ ಬ ಹಾ ಅಗಸುದ್ಯಗಸುದ ಮಾತಾಡಬಾರು ಹ ಅದಕ್ಕ ತಂಗಿ ಏನ್ ಮಾಡ್ತೀನಿ ಆಗುದ ಇದೇ ಅದೇ ಒಂದ್ ಎರಡ್ ಮೂರು ಮಾತು ಕಲ್ತು ಬಿಟ್ಟಿದೀವಿ ಒಮ್ಮ ಕರದ್ ಮತ್ತೊಮ್ಮ ಕರೆದ್ರ ಮಳೆಕಾಲ ಪಟ್ಟಿ ಕಿತ್ತ ಯಾರು ಕಲಸ್ಯಾರ ನಿಕ್ಕಿ ಕೃಷ್ಣ ಭಗವಂತ ಸೋಳ ಸಾವಿರ ಒಪ್ಕಾಸ್ತ್ರಿಯಾರಿದ್ವಿ ಹೆಂಗೆ ಸಂಬಳಸವ್ರಿಪ ನಿನಗ ತೋರಿಸ್ತೀನಿ ಈಗ ಬಾಲ ಬ್ರಹ್ಮಚಾರಿ ತಾರ ಮಾರುತಿಗೆ ಮೂರು ಕೋಟಿ ಹಂಡ್ರದಾರ ಅವ್ನಿಗೆ ಮೂರು ಕೋಟಿ ನಿನಗೆ ತಗದು ತೋರಿಸ್ತೀನಿ ಮಗಳ ಎಲ್ಲರೂ ಹುಚ್ಚು ಚನ್ನ ನಡೆಸ್ಬೇಡ ಆಟವು ಅವು ಮೂರು ಕೋಟಿ ಹೆಣ್ಣು ಆ ಹೆಣ್ಮಕ್ಳಿಗೆ ಹೆಂಗೆ ಸಂಭಾಳ್ಸದ ಅದರ ತಾರ್ತಮ್ಯ ಬೇರೆ ಅದ ಓದಿ ನೋಡು ನವ ನವನಾಥ ಕಥಾ ಸಂಗ್ರಹದೊಳಗೆ ಆಯ್ತು ನೋಡಿ ಯಾರು ಬಲ್ಲವ್ರನ್ನೂ ತರಿಸಿ ಓದಿ ನೋಡ್ರಿ ಅದ್ರೊಳಗೆ ಆಯ್ತಿ ಇಲ್ಲ ಎಷ್ಟೋ ಮಂದಿ ಈಗ ದ್ವಾಪಾರ ವಿಗದೊಳಗ ಯಾವ್ರಿ ಬಲರಾಮ ಕೃಷ್ಣನ ಅಣ್ಣ ಹುಟ್ಟಿದ ಆಕೆ ಅದಕ್ಕಿಂತ ಪೂರ್ವದಲ್ಲಿ ತ್ರೇಥಾ ಯುಗದೊಳಗೆ ಹುಟ್ಟದ ಆ ಮದುವೆ ನೀವು ಇದಾಗಿದ್ದೀಗ ಮಾಡ್ಕೊಂಡ ಬಲರಾಮ ಮೂರು ಲಕ್ಷ ಐವತ್ತು ಸಾವಿರವರೆ ಸೇರಾಕಿದಳಕಿ ಎಲ್ಲಿ ಹೋಗಿತ್ತು ನೀನು ಶಾವರೇ ಮೊಳಕಾಲ್ ಪಟ್ಟಿ ಕಿತ್ತವು ಬಿದ್ದೀ ಹಿ ಎಲ್ಲಿದ್ದಾರ ಏನ್ ತಂದು ಹೇಗೋಳ ಇದು